ನಮಸ್ತೆ ವೀಕ್ಷಕರೇ, ಇವತ್ತು ಶಿವನ ಅಂದರೆ ಶನಿ ಪ್ರದೋಷ, ಶಿವಪ್ರದೋಷ ಶನಿವಾರ ಬಿದ್ದಿರೋದ್ರಿಂದ ಇವತ್ತು ಶನಿ ಪ್ರದೋಷ. ನೋಡಿ, ಶನಿ ಪ್ರದೋಷ ಮಾಡೋದ್ರಿಂದ ನಿಮಗೆ ಯಾರ್ಯಾರಿಗೆ ಶನಿಯ ಒಂದು ಕಾಟ ಇರುತ್ತೆ, ಅಷ್ಟಮ ಶನಿ, ಪಂಚಮ ಶನಿ, ಮಹಾದಶೆ ಶನಿ, ಏಳುವರೆ ಶನಿ ಎಲ್ಲ ಯಾರಿಗಿರುತ್ತೆ, ಇವತ್ತು ಶಿವಪ್ರದೋಷ ಇರೋದ್ರಿಂದ ಶನಿ ಪ್ರದೋಷ, ಶನಿವಾರ ಬಿದ್ದಿರೋದ್ರಿಂದ ಶಿವಪ್ರದೋಷ ಮಾಡೋದ್ರಿಂದ ನಿಮಗೆ ಆ ಒಂದು ಸಕಲ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಶಿವನ ಕಂಡ್ರೆ ಶನಿ ಮಹಾತ್ಮನಿಗೆ ತುಂಬ ಇಷ್ಟ. ಸಾಕ್ಷಾತ್ ಶನಿದೇವನೇ ಶಿವನ ಆರಾಧನೆ ಮಾಡ್ತಾ ಇದ್ದದ್ದು. ಅದರಿಂದ ಯಾರು ಇವತ್ತು ಶಿವನ ಆರಾಧನೆ, ಶಿವನ ಪೂಜೆ, ಶಿವನ ನಾಮ ಯಾರ್ಯಾರು ಇವತ್ತು ಮಾಡ್ತೀರಂಥವ್ರಿಗೆಲ್ಲ ಒಂದು ಶನಿದೇವರ ಒಂದು ಕೆಟ್ಟ ದೃಷ್ಟಿ ಇರುತ್ತಲ್ಲ, ಅದೆಲ್ಲ ನಿಮಗೆ ಒಳ್ಳೆಯದಾಗಿ ಪರಿವರ್ತನೆ ಆಗುತ್ತೆ. ಶಿವನಿಗೆ ಇವತ್ತು ನೀವು ನೋಡಿ, ಒಬ್ಬ ಬಾಲಕ ಇದ್ದ. ಆ ಬಾಲಕ ಶನಿವಾರ ಬಿದ್ದಂಥ ಪ್ರದೋಷವನ್ನು ಮಾಡಿದ್ರಿಂದ ಆ ಬಾಲಕ ಒಂದೂ ಮಂತ್ರನೇ ಹೇಳಿಲ್ಲ. ಮಂತ್ರ ಹೇಳದೆ ಶಿವನಿಗೆ ಉಪವಾಸ ವ್ರತ ಆಚರಣೆ ಮಾಡಿದ್ರಿಂದ ಆ ಹುಡುಗನಿಗೆ ಒಂದು ಎಲ್ಲಷ್ಟು ಒಂಚೂರು ಕಷ್ಟ ಇಲ್ದಂಗೆ ಆ ಹುಡುಗನಿಗೆ ಶಿವನ ಅನುಗ್ರಹ ಆಯಿತು. ಅದರಿಂದ ಇವತ್ತು ಮಂತ್ರ ಉಚ್ಚಾರಣೆ ಮಾಡೋದ್ರಿಂದನೂ ಅನುಗ್ರಹ ಆಗತ್ತೆ. ಶಿವನಿಗೆ ಭಕ್ತಿ ಕೊಟ್ಟರೆ ನೀವು ತುಂಬ ಒಳ್ಳೆಯದಾಗತ್ತೆ. ಹಾಗಾಗಿ ಸಾಕ್ಷಾತ್ ಶನಿದೇವನೇ ಶಿವಾರಾಧನೆ. ಶಿವ ಶನಿದೇವನಿಗೆ ಶಿವ ಅಂದರೆ ತುಂಬ ಪ್ರಿಯ, ಶಿವನಿಗೆ ಶನಿದೇವ ಅಂದರೆ ತುಂಬ ಪ್ರಿಯ. ಅದರಿಂದ ಇವತ್ತು ನೀವು ಶನಿ ಪ್ರದೋಷ ಮಾಡೋದ್ರಿಂದ ನಿಮಗೆ ಇದು ಸ್ಕಾಂದ ಪುರಾಣದಲ್ಲಿ ಸಾಕ್ಷಾತ್ ಹನುಮಂತನೇ ಹೇಳಿರುವಂಥದ್ದು. ಯಾರಿವತ್ತು ಮಂತ್ರನೇ ಹೇಳದೆ ಇರೋ ಹಾಗೆ ಶಿವಾರಾಧನೆ ಮಾಡ್ತಾರೆ, ಶಿವನಿಗೆ ಉಪವಾಸ ಮಾಡ್ತಾರೆ, ಬರೀ ಪ್ರಾರ್ಥನೆ ಮಾಡ್ತಾರೆ ಅಂಥವ್ರು ಕೂಡ ಇವತ್ತು ಶಿವನು ಒಲಿಯುವಂಥ ದಿನ. ಸಾಕ್ಷಾತ್ ಶನಿದೇವರೇ ಇದನ್ನು ಮಾಡಿರುವಂಥದ್ದು. ಸದಾ ಕಾಲ ಶನಿದೇವರು ಶಿವನ ಒಂದು ಶಿವ ಶಿವ ಅಂತ ಶಿವನ ಉಚ್ಚಾರಣೆ ಮಾಡ್ತಾನೇ ಇರ್ತಾರೆ ಶನಿದೇವ. ಅದರಿಂದ ಶನಿದೇವ ಸೃಷ್ಟಿಕರ್ತ ಅಂದರೆ ಶಿವ ಸೃಷ್ಟಿಕರ್ತ. ಶನಿದೇವನ ಸೃಷ್ಟಿ ಮಾಡಿರೋದು, ಯಮನ ಸೃಷ್ಟಿ ಮಾಡಿರೋದು ಎಲ್ಲ ಕೂಡ ಶಿವನೇ. ಶಿವನಿಗೆ ಒಳ್ಳೊಳ್ಳೆ ಒಂದು ವರವನ್ನು ಕೊಟ್ಟಿರುವಂಥದ್ದು ಶಿವ. ಶಿವ ಶನಿಮಾತ್ಮನಿಗೆ ವರಗಳನ್ನೆಲ್ಲ ಕೊಟ್ಟಿರೋದು. ನೀನು ಯಾರ್ಯಾರು ಏನು ಕರ್ಮ ಮಾಡ್ತಾರೆ ನೋಡಿ, ಆ ಕರ್ಮಕ್ಕೆ ತಕ್ಕಂಗೆ ಫಲ ಕೊಡಬೇಕು ಶನಿದೇವ. ಯಾರಿಗೂ ಒಳ್ಳೇದು ಒಳ್ಳೇದು ಮಾಡಿರೋರಿಗೆ ಒಳ್ಳೆಯದೇ ಆಗಬೇಕು, ಕೆಟ್ಟದ್ದು ಮಾಡಿರೋರಿಗೆ ಕೆಟ್ಟದೇ ಆಗಬೇಕು. ಇದಕ್ಕೆ ನೀನೇ ಒಂದು ಅಧಿಪತಿಯಾಗಿರಬೇಕು ಅಂತ ಶಿವ ಶನಿದೇವನಿಗೆ ಹೇಳಿ ಸೃಷ್ಟಿ ಮಾಡಿರೋ ಅಂಥದ್ದು. ಹಾಗೆ ಶನಿದೇವ ನೋಡಿ ಒಳ್ಳೇದು ಮಾಡಿರೋರಿಗೆ ಒಳ್ಳೆ ದೃಷ್ಟಿ ಬೀರುತ್ತೆ, ಕೆಟ್ಟದ್ದು ಮಾಡಿರೋರಿಗೆ ಕೆಟ್ಟ ದೃಷ್ಟಿ ಬಿಟ್ಟು ಅವ್ರ ಕರ್ಮ ಅವ್ರು ಅನುಭವಿಸ್ಬೇಕಾಗೆ ಮಾಡುತ್ತೆ. ಅದರಿಂದ ನೀವು ಎಲ್ಲರೂ ಕೂಡ ಶನಿದೇವರನ್ನು ಇವತ್ತು ಆರಾಧನೆ ಮಾಡಿ ನವಗ್ರಹ ಪೂಜೆ ಮಾಡ್ಕೊಳ್ಳಿ. ಸಂಜೆಗೆ ನೋಡಿ ಪಂಚಮುಖಿ ದೀಪನ ಹಚ್ಚಬೇಕು ಸಂಜೆಗೆ ತುಪ್ಪದಲ್ಲಿ. ಸಂಜೆಗೆ ನೀವು ಸಂಜೆವರೆಗೂ ಉಪವಾಸ ಇದ್ದು ಹಣ್ಣು ಹಂಪಲು ತಿನ್ಕೊಂಡಿರ್ಬೋದು. ಹುಷಾರಿಲ್ಲದೆ ಇರೋರು ಲೈಟಾಗಿ ಏನಾದರೂ ತಿನ್ಕೋಬೋದು. ಸಂಜೆವರೆಗೂ ಉಪವಾಸ ಇದ್ದು ಸಂಜೆ ಶಿವನಿಗೆ ತಾಂಡವ ಅಂದರೆ ತುಂಬ ಇಷ್ಟ, ತಾಂಡವ ನೃತ್ಯ ಆಡುತ್ತೆ ಸಂಜೆ ಶಿವ. ಆಗ ನೀವು ಶಿವನಿಗೆ ಆರಾಧನೆ ಮಾಡಿ, ಶಿವನ ಭಜನೆ ಮಾಡಿ ಸಂಜೆಗೆ ಸಂಜೆವರೆಗೂ ಉಪವಾಸ ಇದ್ದು ನೀವು ಅರ್ಧ ಗಂಟೆ ಧ್ಯಾನ ಮಾಡಿ ಆನಂತರ ನೀವು ಭೋಜನ ಮಾಡ್ಬೋದು ಸಂಜೆಗೆ. ನೋಡಿ, ಮತ್ತು ಈ ವಿಷಯನ ನಿಮಗೆ ಯಾರ್ಯಾರು ನಿಮ್ಮ ಫ್ರೆಂಡ್ಸ್ ಇರ್ತಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಇವತ್ತು ಈ ರೀತಿ ನೀವು ಶನಿ ಪ್ರದೋಷ ಮಾಡಿ ನವಗ್ರಹಕ್ಕೆ ಹೋಗಿ ಶಿ ಶನಿದೇವರಿಗೆ ಇವತ್ತು ಬೆಲ್ಲ, ಎಳ್ಳು, ಎಲೆ ಅಡಿಕೆ ಒಂದು ದಕ್ಷಿಣೆ ಇಟ್ಟು ಪೂಜೆ ಮಾಡ್ಕೊಂಡು ಬನ್ನಿ ಶನಿದೇವರಿಗೆ. ಮತ್ತು ಶಿವಾಲಯಕ್ಕೆ ಹೋಗಿ ಇವತ್ತು ಸಂಜೆಗೆ ನೀವು ಶಿವನ ಮನೆಯಲ್ಲಿದ್ದರೆ ಶಿವನಿಗೆ ಅಭಿಷೇಕ ಮಾಡ್ಬೋದು, ಶಿವನ ಒಂದು ಆರಾಧನೆ ಮಾಡ್ಬೋದು. ಮತ್ತು ಉದ್ದಿನ ಬೇಳೆನ ಶಿವನಿಗೆ ಇವತ್ತು ಹಾಕಿ ನೀವು ಜಲಾಭಿಷೇಕ ಮಾಡಿ ನಿಮಗೆ ತುಂಬ ಒಂದು ಎಲ್ಲ ಉನ್ನತ ಸ್ಥಾನಕ್ಕೆ ಏರ್ತೀರಾ. ಶನಿ ಪ್ರದೋಷ ಬೀಳೋದೇ ತುಂಬ ಅಪರೂಪ. ಅದರಿಂದ ಇವತ್ತು ನೀವು ಮಾಡೋ ಪ್ರತಿ ಒಂದು ಸಂಕಲ್ಪನೂ ನಿಮ್ಗೆ ಈಡೇರುತ್ತೆ. ಮತ್ತು ಶತ್ರುಗಳ ದಮನ ಕೂಡ ಆಗ್ತಾರೆ ಇವತ್ತು. ಆ ಶನಿಮಾತ್ಮ ನಿಮಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾರೆ. ಆದರೆ ನಾವು ಒಂದು ಭಕ್ತಿ ಶ್ರದ್ಧೆ ಇರಬೇಕು. ಭಕ್ತಿ ಶ್ರದ್ಧೆ ಇದ್ದರೆ ಮಾತ್ರ ನಮಗೆ ಪ್ರತಿಯೊಂದು ಫಲನೂ ಸಿಗುತ್ತೆ. ಅದರಿಂದ ನೀವು ಈ ಫಲನ ಪಡ್ಕೋಬೇಕು ಅಂದರೆ ಶಿವಾರಾಧನೆ ಮಾಡಿ, ಶನಿ ಪ್ರದೋಷ ಆಚರಣೆ ಮಾಡ್ಕೊಳ್ಳಿ ಇವತ್ತು. ಇದು ಬರೋದೇ ತುಂಬ ಅಪರೂಪ ವೀಕ್ಷಕರೇ. ಮತ್ತು ಶಿವನಿಗೆ ಇವತ್ತು ನೀವು ನೋಡಿ ಶಿವನ ಚಾಲೀಸ ಹೇಳ್ಕೊಳ್ಳಿ. ಶಿವನ ಚಾಲೀಸ ಹೇಳ್ಕೊಡೋದ್ರಿಂದ ನಿಮಗೆ ಪ್ರತಿಯೊಂದು ಕಷ್ಟ ಕೂಡ ನಿವಾರಣೆ ಆಗತ್ತೆ. ಇವತ್ತು ಚಾಲೀಸ ಹೇಳ್ಕೊಂಡ್ರೂ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ, ಹೇಳ್ಕೊಂಡ್ಲಿಲ್ಲ ಅಂದರೂ ನಿವಾರಣೆ ಆಗುತ್ತೆ. ಯಾಕೆ ಅಂದರೆ ಭಕ್ತಿ ಕೊಡ್ತೀರಾ ಶಿವನಿಗೆ. ಈ ದಿನ ನೀವು ಶಿವನ ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರು ಅಷ್ಟೇ ನಿಮಗೆ ಫಲ. ಅದರಿಂದ ನಿಮ್ಮ ಕರ್ಮಗಳೆಲ್ಲ ಏನು ನಿಮ್ಮ ಕೆಟ್ಟ ಕರ್ಮ ಇರುತ್ತೆ ಅದೆಲ್ಲ ತೊಡೆದು ಹಾಕತ್ತೆ. ನೀವು ಇಷ್ಟೇ ಹೇಳ್ಕೊಳ್ಳಿ, ನಮ ಶಿವಾಯ ನಮ ಶಿವಾಯ ನಮ ಶಿವಾಯ ಅಂತ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತು ವೀಕ್ಷಕರೇ, ನಾನು ನೆಕ್ಸ್ಟ್ ವೀಡಿಯೋಲಿ ನಿಮ್ಗೆ ಇನ್ನೊಂದು ಹೊಸ ಹೊಸ ವೀ ಹೊಸದೊಂದು ವಿಷಯ ತಗೊಬರ್ತೀನಿ. ಮತ್ತು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.